ಹೆಮ್ಮೆಯ ದಿವಸ. ಯಾಕಂದ್ರೆ ಇವತ್ತು ಅವರು ಅಷ್ಟು ಜ ಒಂದು ತುರ್ತು ಅವರ ಕೆಲಸ ಬೇರೆ ಬೇರೆ, ಪೂಜಾ ವಿಷಯ ಬೇರೆ ಬೇರೆ ಇರ್ಬೋದು, ಆದರೂ ಕೂಡ ನನ್ನ ಮೇಲೆ ಪ್ರೀತಿ ಇಟ್ಟು ಖಾಲಿ ಒಂದು ಕರೆಗೆ ನನ್ನ ಒಂದು ಕರೆ ಮಾಡಿ ಆಮೇಲೆ ಹೋಗಿ ನಾನು ಅವರಿಗೆ ಫಲಪುಷ್ಪ ಕೊಟ್ಟು ಅವರನ್ನು ನಾನು ಅವರನ್ನು ಮಾಡಿದ್ದೀನಿ. ಆ ಒಂದು ಕರೆಯಲ್ಲೇ ನನ್ನ ಒಂದು ಡೇಟ್ ನಿಗಂತ ದಿನಾಂಕವನ್ನು ನಿಗದಿಪಡಿಸಿ ನನಗೆ ತುಂಬ ಹೃದಯದ ಆಶೀರ್ವಾದ ಮಾಡಿದ್ದಾರೆ, ನನ್ನ ಕುಟುಂಬಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ಕೂಡ ನಾನು ಇನ್ನೊಮ್ಮೆ ಚಿರಋಣಿ ಆಗುತ್ತಾ ಇವತ್ತು ಆಧುನೀಕರಣ, ಅದೇ ರೀತಿ ನಮ್ಮ ಕುಲಾಲರು ಇವತ್ತಿನ ಸ್ಥಿತಿಗತಿ ಈ ಒಂದು ವ್ಯವಸ್ಥೆಗೆ ಬರಬೇಕಾದ್ರೆ ಆ ಮಾಬಲಾಂಡ್ರು, ಈಗಾಗಲೇ ಸಾವಿತ್ರಾಂಡ್ ಅವರ ಮಾಬಲಾಂಡ್ ಇರ್ಬೋದು, ನಮ್ಮನ್ನು ಅಗಲಿದಂಥ ಎಷ್ಟೋ ಹಿರಿಯ ಚೇತನಗಳನ್ನು ನೆನಪು ಮಾಡಬೇಕು. ಯಾಕಂದ್ರೆ ನಾವು ಒಂದು ಸಮಾಜ ಇರ್ಬೋದು, ಒಂದು ಸಂಘಟನೆ ಇರ್ಬೋದು, ಯಾವುದೇ ವ್ಯವಸ್ಥೆಯಲ್ಲಿ ನಾವು ಮುಂದುವರಿಯುವಾಗ ನಮ್ಮ ಇವತ್ತಿನ ವ್ಯವಸ್ಥೆಯನ್ನು ಮಾತ್ರ ನಮಗೆ ಕಣ್ಣಿಗೆ ಕಾಣೋದನ್ನು ಮಾತ್ರ ನೋಡ್ತೀವಿ. ಆದರೆ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಮ್ಮ ಈ ಒಂದು ವ್ಯವಸ್ಥೆಗೆ, ಈ ಸ್ಥಿತಿಗೆ, ಈ ಸಂಘಟನೆ ಹೇಗೆ ಬರಬೇಕು ಅಂತೇಳಿ ನಾವು ತಿಳ್ಕೊಳ್ಳುವಾಗ ನಮಗೆ ಮೊದಲಿದ್ದ ಒಂದು ಹಿರಿಯರ ನೆನಪು ನಾವು ಮಾಡ್ಕೊಳ್ಳೋದು ನಮ್ಮ ಧರ್ಮ. ಅದನ್ನು ನಮ್ಮ ಅಗಲಿದವರು ಇರ್ಬೋದು, ಈಗ ಇರುವುದು. ಈಗ ಸಾವಿತ್ರಿ ಮಾಬಲಾಂಡವರು ಅವತ್ತು ಅವರು ಅವರು ಮಾಡಿದಂತಹ ಕೆಲಸ, ಅವರ ಆ ದಂಪತಿಗಳು ಇವತ್ತು ಕೂಡ ನಮ್ಮ ಕಣ್ಣೆದುರಿಗೆ ಬರ್ತದೆ. ಆ ದೇವಸ್ಥಾನದ ವಿಷಯ ಇರ್ಬೋದು, ವೀರನಾರಾಯಣ ಇರ್ಬೋದು, ಶ್ರೀದೇವಿ ದೇವಸ್ಥಾನ ಇರ್ಬೋದು, ಇವತ್ತು ಈ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಪ್ರೇಮಾನಂದಕ ಇರ್ಬೋದು, ನಾವು ಎಲ್ಲರೂ ಕೂಡ ಇವತ್ತು ಇಷ್ಟೊಂದು ದೊಡ್ಡ ವ್ಯವಸ್ಥೆಗೆ, ಆ ಒಂದು ಅಭಿವೃದ್ಧಿಗೆ ಪೂರಕವಾಗಿ ಏನು ಮಾಡಿದೀವಿ, ಅದರ ಮೂಲತಃ ವ್ಯವಸ್ಥೆಗೆ ನಾವು ಕಾರಣದವರು ತುಂಬಾ ಇದ್ದಾರೆ. ಅದು ಕರಸೇವಕರು ಈಗಿರ್ಬೋದು, ಆಗಲೂ ಇರ್ಬೋದು. ಆದರೆ ಈಗ ನಾವು ಕೇವಲ ಮಾತಿನ ಮಂಟಪದಲ್ಲಿ ನಮ್ಮ ಸಂಘಟನೆಯನ್ನು ಕಟ್ಟಿ ನಾವು ಮಾತಾಡೋಕ್ಕಾಗಲ್ಲ. ಯಾಕಂದ್ರೆ ಮಾತಿನೊಂದಿಗೆ ಕೃತಿ, ನಮ್ಮ ಜವಾಬ್ದಾರಿ, ಆತ್ಮೀಯತೆ, ಸ್ವಾರ್ಥರಹಿತ ಸಮಾಜವನ್ನು ನಾವು ಕಟ್ಟಬೇಕಾದ್ರೆ ನಾವೆಲ್ಲರನ್ನು ಕೂಡ ಪ್ರೀತಿ ವಿಶ್ವಾಸ ತಗೊಳ್ಬೇಕು. ಅಗಲಿದವರು ಬೇಕು, ಇರುವವರು ಬೇಕು. ಅದು ನಮ್ಮ ಮೂಲ ಉದ್ದೇಶ ಆಗಬೇಕು. ಆ ಒಂದು ಕಾರಣದಲ್ಲಿ ಇವತ್ತು Kulala Kumbara Yuva Vedike ಕಳೆದ ಐದು ವರ್ಷ ಅಲ್ಲ, ಕಳೆದ ಹತ್ತು ವರ್ಷ ಅಲ್ಲ, ಹದಿನೇಳು ವರ್ಷದಿಂದ ಇತಿಹಾಸದಲ್ಲಿ ಒಂದು ಪುಟದಲ್ಲಿ ಮರ ಬರೀಬೇಕಾದಂಥ ಕೆಲಸ. ಯಾಕಂದ್ರೆ ಬಂಟ್ವಾಳದಲ್ಲಿ ಏಳಕ್ಕಿಂತಲೂ ಮಿಕ್ಕಿ ಬಜಿ ಬ ಕಡು ಬ ಬಡವರಿಗೆ ಮನೆಯನ್ನು ನಿರ್ಮಿಸಿಕೊಟ್ಟುವಂಥ ಸಂಸ್ಥೆ ಇದ್ರೆ ಅದು Kulala Kumbara Yuva Vedike. ಸುರತ್ಕಲಲ್ಲಿ ಕೂಡ ಮೂರು ಮನೆ, ಅದು ಕೂಡ ಸಮಾಜದಲ್ಲಿರುವಂಥ ಕಟ್ಟಕಡೆಯ ವ್ಯಕ್ತಿಯನ್ನು ಕೂಡ ಗುರುತಿಸಿ ಅವರಿಗೆ ಮನೆ ಕಟ್ಟುವಂಥ ಕೆಲಸ ನಾವು ಮಾಡಿದ್ದೀವಿ.
ಅದೇ ರೀತಿ ಕ್ರೀಡಾ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಇರ್ಬೋದು, ಧಾರ್ಮಿಕ ಕ್ಷೇತ್ರ. ಈಗಾಗಲೇ ವೀರನಾರಾಯಣ ದೇವಸ್ಥಾನದ ದೊಡ್ಡ ಮಟ್ಟದ ಒಂದು ದೇವಸ್ಥಾನ ಆಗಿದೆ ಅಂದ್ರೆ ಕುಂಬಾರ ಕುಲ ಕುಲಾಲರ ವೇದಿಕೆ ಕೊಡುಗೆ ಕೂಡ ಪ್ರೇಮನ್ನು ಯಾವಾಗಲೂ ಕೊಂಡಾಡ್ತಾರೆ. ಯಾಕಂದ್ರೆ ಆ ಒಂದು ಕರೆಗೆ ಕರಸೇವೆ ಮಾಡೋ ಮೂಲಕ ಇಡೀ ಜಿಲ್ಲೆಯಲ್ಲಿರುವಂತಹ Kulala Kumbara ವೇದಿಕೆಯ ಮಹಿಳೆಯರು, ಪುರುಷರು, ಪ್ರಾಯ ಹಿರಿಯವರು ಬಂದು ಆ ದೇವಸ್ಥಾನದ ಕೆಲಸ ಇಟ್ಟಿಗೆ ಅಂತ ಹಿಡಿದು ಎಲ್ಲ ಕೆಲಸ ಮಾಡಿದ್ದಾರೆ. ಆ ಜೀರ್ಣೋದ್ಧಾರದ ತನಕದ ಕೆಲಸದಲ್ಲಿ Kulala Kumbara Yuva Vedike ಕೊಡುಗೆ ನನ್ನಂತವರು ಎಷ್ಟೋ ಜನರಿದೆ, ಉದ್ಯಮಿಗಳಿರ್ಬೋದು, ಎಲ್ಲರೂ ಇದ್ದಾರೆ. ಆದ್ರೆ ಅದನ್ನು ನೆನಪು ಮಾಡೋ ಕೆಲಸ ಈ Kulala Kumbara ವೇದಿಕೆ ಮಾಡೋದು ಬೇಡ. ಯಾಕಂದ್ರೆ ಇದನ್ನು ಮಾಡೋದಿದ್ರೆ ಹದಿನೇಳು ವರ್ಷದಲ್ಲಿ ಪುಟದಲ್ಲಿ ದಿವಸದಲ್ಲಿ ನಾವು ಅಕೌಂಟೆಂಟ್ ಅಕೌಂಟ್ ಮಾಡಿ ನಾವು ನಮ್ಮ ಐದು ಕೋಟಿಗಿಂತ ಮಿಕ್ಕಿದ ಲೆಕ್ಕಪತ್ರವನ್ನು ಕೊಡ್ತಾ ಇದ್ರೆ ಈಗ ಅದರ ಲೆಕ್ಕಪತ್ರ ತುಂಬಾ ಮೇಲೆ ಹೋಗ್ತೈತೆ. ಯಾಕಂದ್ರೆ ನಾವು ಎರಡು ವರ್ಷ ಮೂರು ವರ್ಷದಲ್ಲಿ ಅಧಿಕೃತವಾದ ಅಕೌಂಟ್ ಬೇಕು. ನಾವು ಸೇವೆ ಮಾಡಿದನ್ನು ಈಗಿನ ಒಂದು ವ್ಯವಸ್ಥೆಯಲ್ಲಿ ನಾವು ಮಾಧ್ಯಮದ ಮೂಲಕ ಅಲ್ಲ ಸೋಷಿಯಲ್ ಮೀಡಿಯಾದ ಮೂಲಕ ಕೊಡುವಂತ ವಿಚಾರ ಮಾಡಿದಲ್ಲಿ ಮಾತ್ರ ನಾವು ಸಮುದಾಯದ ಒಂದು ಕೆಲಸವನ್ನು ನಾವು ಜನಗಳ ಮುಟ್ಟೆ ಮುಂದೆ ಇಡಬಹುದು ಅಂತ ಹೇಳುವಂತ ಸ್ಪಷ್ಟ ಕಲ್ಪನೆ ಇದೀಗ ಬಂದಿದೆ. ನಾವು ಕಳೆದ ಹದಿನೇಳು ವರ್ಷದಿಂದ ಪ್ರತಿಯೊಂದು ದಿವಸದಲ್ಲಿ ಕೂಡ ಮಾಡಿದ ಕೆಲಸ ಅಣ್ಣಾಕುಳರು ಒಂದು ಮಾತು ಹೇಳ್ತಿದ್ರು, ನಾವು ಯಾವುದು ಕೂಡ ಲೆಕ್ಕ ಕೆಡದೆ ನಾವು ಮಾಡಿದೀವಿ. ಯಾಕಂದ್ರೆ ದೇವರಿಗೆ ಸಿಕ್ಕಿದಂತ ಕೆಲಸ, ದೇವರಿಗೆ ಅದನ್ನು ತೃಪ್ತಿ, ದೇವರಿಗೆ ಆ ಒಂದು ಸಮಾಧಾನ ಇದ್ರೆ, ದೇವರದ ಆಶೀರ್ವಾದ ನಮಗೆ ಸಿಕ್ಕಿದ್ರೆ ನಮ್ಮ ಯುವಕರಿಗೆ ಆರೋಗ್ಯ, ಇನ್ನಷ್ಟು ಸಂಪತ್ತು, ಇನ್ನೊಂದು ಜವಾಬ್ದಾರಿ ಬಂದ್ರೆ ಅದನ್ನು ನಾವು ಇನ್ನಷ್ಟು ಮುಂದಕ್ಕೆ ಕೊಂಡೋಗ್ಲಿಕ್ಕೆ ಅದೇ ಆಸರೆ ಅಂತ. ಆದ್ರೆ ಅವರ ಹೇಳಿಕೆ ಕೂಡ ಅದು ಸುಳ್ಳಾಗಿದೆ. ಯಾಕಂದ್ರೆ ಈಗಿನ ಪ್ರಪಂಚದಲ್ಲಿ, ಈಗಿನ ವ್ಯವಸ್ಥೆಯಲ್ಲಿ ನಾವು ಇವತ್ತು ಮಾಡಿದ ನಾಳೆಗೆ ನೆನಪಿರೋದಿಲ್ಲ. ಆದ್ರೆ ನಾವು ಅದನ್ನು ದಾಖಲೆ ಮೂಲಕ ನೆನಪಿಡ್ಕೊಳ್ಬೇಕಂತ ಒಂದು ಉದ್ದೇಶದಲ್ಲಿ ಮನಗಂಡಂತ ನಮ್ಮ ಅಣ್ಣಯ್ಯ ಕುಲಾಲವರು, ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿರುವಂಥ ನಾಯಕರು ಇದನ್ನು ಲೆಕ್ಕಪತ್ರ ಇಡಬೇಕು, ನಾವೊಂದು ಅಕೌಂಟೆಂಟ್ ಮಾಡಬೇಕು, ಅದರೊಟ್ಟಿಗೆ ನಮ್ಮ ಬ್ಯಾಂಕ್ ಖಾತೆ ಆಗಬೇಕು, ಅದನ್ನು ಅಧಿಕೃತವಾಗಿ ನೋಂದಣಿ ಮಾಡಬೇಕಂತ ಹೇಳುವ ವಿಷಯದಲ್ಲಿ ನಾವು ಕೈ ಹಾಕಿ ಎರಡು ವರ್ಷದ ಇತ್ತೀಚೆಗೆ ನಾವು ಅದನ್ನು ನೋಂದಣಿ ಮಾಡಿ ಕುಂಬಾರ ಕುಲಾಲ ವೇದಿಕೆ ಮಹಿಳಾ ಒಕ್ಕೂಟದ ಅಧಿಕೃತ ನೋಂದಣಿ ಮಾಡಿದ್ದೀವಿ. ಆ ನೋಂದಣಿ ಮಾಡಿದ ಮೇಲೆ ಅದರ ನಂತರದ ಎರಡು ವರ್ಷದಲ್ಲಿ ಜಿಲ್ಲೆಯಲ್ಲಿ ಗುರುತಿಸಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಇದನ್ನು ಹದಿನೇಳು ವರ್ಷದಿಂದ ನಿರಂತರವಾಗಿ ನಾವು ಮಾಡ್ತಾ ಬಂದಿದ್ದೀವಿ. ಆದರೆ ಲೆಕ್ಕಪತ್ರ ಇರಲು ಪ್ರಾರಂಭ ಮಾಡಿದ ಮೇಲೆ ಈ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ನಾವು ಭಾಜನರಾಗಿದ್ದೀವಿ. ಇದನ್ನು ಮುಂದಕ್ಕೆ ನಾವು ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಜಿಲ್ಲಾ ವರ್ಷ ರಾಜ್ಯ ಮಟ್ಟದ ಪ್ರಶಸ್ತಿಗೆ ಬರುವ ಹಾಗೆ ಹರಿನಾರಾಯಣ ಶರಣರು, ಅದೇ ರೀತಿ ನಮ್ಮ ದೇವರ ನಾವು ನಂಬಿಕೊಂಡು ಬಂದಿರುವಂಥ ದೇವರು ಇರ್ಬೋದು, ನಮ್ಮ ವೀರನಾರಾಯಣ ದೇವರು ಇರ್ಬೋದು, ನಮ್ಮ ಕುಲದೇವರ ಆಶೀರ್ವಾದ ನಮಗೆ ಬಂದಲ್ಲಿ ಮುಂದಿನ ದಿನಗಳಲ್ಲಿ ಪ್ರಶಸ್ತಿಗೋಸ್ಕರ ಮಾತ್ರ ಅಲ್ಲ, ಪ್ರಶಸ್ತಿಯನ್ನು ಹುಡುಕಿ ನಮ್ಮಲ್ಲಿ ಬರುವ ಹಾಗೆ ನಮ್ಮ ಯುವ ವೇದಿಕೆ ನಿಂತು ನಿಲ್ಲಿಸುವಂತ ಕೆಲಸ ಯುವಕರಿಂದ, ನಮ್ಮ ಮಹಿಳಾ ಘಟಕದಿಂದ ಆಗಬೇಕಾದ್ರೆ ಈ ರಕ್ತದಾನದಂಥ ಶಿಬಿರದಿಂದ ಇವತ್ತು ನಾವು ಜಿಲ್ಲಾ ಕಚೇರಿಯನ್ನು ಪ್ರಾರಂಭದಲ್ಲೇ ಸೇವೆ ಮೂಲಕ ನಾವು ಉದ್ಘಾಟನೆ ಮಾಡಿದ್ದೀವಿ. ಇದು ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ಆದರೆ ದೊಡ್ಡ ಮಟ್ಟದ ಒಂದು ಕೆಲಸಕ್ಕೆ ನಮಗೆ ಎಲ್ರಿಗೂ ಕೂಡ ಆಶೀರ್ವಾದ ಅಡಿಪಾಯ ಅಂತೇಳಿ ಈ ಜಿಲ್ಲಾ ಕಚೇರಿಯ ಉದ್ಘಾಟನೆ ಮೂಲಕ ಜಿಲ್ಲೆಯಲ್ಲಿರುವಂಥ ಪ್ರತಿಯೊಂದು Kulala Kumbara ವೇದಿಕೆಯ ಸಕ್ರಿಯ ಕಾರ್ಯಕರ್ತರಿಗೆ, ಅದೇ ರೀತಿ ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೆ ನಾನು ಇನ್ನೊಮ್ಮೆ ಅದರ ಅವರ ಆಶೀರ್ವಾದವನ್ನು ಕೇಳ್ತಾ ಇದ್ದೀನಿ. ಯಾಕೆಂದ್ರೆ ಕುಂಬಾರ ಯುವ ವೇದಿಕೆ ಅವಿಭಕ್ತ Dakshina kannada ಜಿಲ್ಲೆಯಲ್ಲಿ ಕಾಸರಗೋಡು, ಮಂಜೇಶ್ವರದಿಂದ ಈಗ ನವೀನ್ ನಮ್ಮ ಕಾರ್ಯಾಧ್ಯಕ್ಷರು, ಕಾರ್ಯದರ್ಶಿ ಆಗಿದ್ದಾರೆ. ಅವರು ಕೂಡ ಕಳೆದ ಇಪ್ಪತ್ತು ವರ್ಷಗಳಿಂದ ಹದಿನೈದು ವರ್ಷಗಳಿಂದ ಬೇರೆ ಬೇರೆ ಕ್ರೀಡಾಕೂಟಗಳ ಮೂಲಕ, ಬೇರೆ ಬೇರೆ ಸಮಾಜ ಸೇವೆ ಮೂಲಕ Kulala Kumbara ವೇದಿಕೆಯ ಆ ಶಿರೋನ ಮೇಲೆ ಕೆಲಸ ಮಾಡ್ತಾ ಬಂದಿದ್ದಾರೆ. ನಾಳ್ದು ಅವ್ರದ್ದು ಕೂಡ ಒಂದು ರಕ್ತದಾನದ ಶಿಬಿರ ಇದೆ. ಆದ ಕಾರಣ ತಾಲೂಕು ಮಟ್ಟದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ಕೂಡ ನಾವು ಉತ್ತಮ ಸೇವೆಯನ್ನು ಮಾಡುವಂಥ ಕೆಲಸವನ್ನು ನಾವು ಈಗ ಆಯೋಜನೆ ಮಾಡ್ತಾ ಇದ್ದೀವಿ. ಅದು ರಕ್ತದಾನದ ಶಿಬಿರ ಇರ್ಬೋದು, ಮನೆ ಕಟ್ಟಿಕೊಡುವಂಥ ಕೆಲಸ ಇರ್ಬೋದು, ಯಾರು ತಮ್ಮ ಅಶಕ್ತರಿದ್ದಾರೆ ಅವರನ್ನು ಗುರುತಿಸಿ ಅವರ ಮನೆಗೆ ಅವರಿಗೆ ನಮ್ಮಿಂದಾದಷ್ಟು ಸಹಾಯವನ್ನು Kulala Kumbara ವೇದಿಕೆಯ ಮುಖಾಂತರ ಜಿಲ್ಲೆಯಲ್ಲಿ ಇರುವಂಥ ಉದ್ಯಮಿಗಳು, ಜಿಲ್ಲೆಯಲ್ಲಿ ಇರುವಂಥ ದಾನಿಗಳು, ಜಿಲ್ಲೆಯಲ್ಲಿ ಇರುವಂಥ ಪ್ರೇಮಣ್ಣ ಇರ್ಬೋದು, ಬೇರೆ ಬೇರೆ ಜಯರಾಜ್ ಪ್ರಕಾಶ್ ಇರ್ಬೋದು, ಬೇರೆ ಬೇರೆ ಉದ್ಯಮ ಕ್ಷೇತ್ರದಲ್ಲಿ ಇರುವವರು ಕೂಡ ಅವರ ಸಂಪತ್ತಲ್ಲಿ ಒಂದು ಪಾಲನ್ನು ಇಡ್ತಾರೆ. ಯಾಕಂದ್ರೆ ನಾವು ಲಯನ್ಸ್ ಕ್ಲಬ್ ಇದರಲ್ಲಿ ನಾನು ಈಗಾಗಲೇ ಹತ್ತು ಹದಿನೈದು ವರ್ಷದಿಂದ ಜಯರಾಜ್ ಪ್ರಕಾಶ್ ಕೂಡ ಜಿಲ್ಲೆಯಲ್ಲಿ ಮಂಗಳೂರಿನ ಲಯನ್ಸ್ ಕ್ಲಬ್ ಅಧ್ಯಕ್ಷರು, ನಮ್ಮ ಕುಲಾಲ ಯುವ ವೇದಿಕೆಯ ತುಂಬಾ ಹತ್ರದಲ್ಲಿ ಮಾರ್ಗದರ್ಶನ ಮಾಡುವವರು. ಅದೇ ರೀತಿ ನಮ್ಮ ಸುಗ್ಗಿ ಸೌಹಾರ್ದ ಸಹಕಾರಿಯ ಒಬ್ಬರು ಡೈರೆಕ್ಟರ್ ಕೂಡ ಅದೇ ರೀತಿ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅವರು ನಿವೃತ್ತ ಜೀವನದಲ್ಲಿ ತುಂಬಾ ಮಟ್ಟ ದೊಡ್ಡ ಮಟ್ಟ ಕೇಳ್ತಿದ್ದಾರೆ. ಯಾಕಂದ್ರೆ ಜಿಲ್ಲಾ ಸಂಘದ ಒಂದು ದೊಡ್ಡ ಒಂದು ಯಶಸ್ವಿಯಲ್ಲಿ ಅವರು ಕೂಡ ಪಾಲ್ದವರು. ಯಾಕಂದ್ರೆ ಆ ಕಮಿಟಿಯಲ್ಲಿ ಕೂಡ ಅವರು ಇದ್ರು. ಅದೇ ರೀತಿ ತುಂಬಾ ಜನ ಇದ್ದಾರೆ. ಅದೇ ಕಾರಣ ನಾನು ಹೇಳ್ತಾ ಇದ್ದೀನಿ, ಜಿಲ್ಲೆಯಲ್ಲಿ ಯಾವುದೇ ಒಂದು ಕೆಲಸ ಮಾಡಿದ್ರೆ ಅದು ಜಿಲ್ಲಾ Kulala Kumbara Yuva Vedike ಮಾತ್ರ ಅಲ್ಲ, ಕುಂಬಾರ ಯುವ ವೇದಿಕೆ ಬಂದಿರುವುದೇ ಎಲ್ಲ ಜಿಲ್ಲಾ ಸಂಘಗಳಲ್ಲಿ ಇರುವಂತ, ಎಲ್ಲ ತಾಲೂಕು ಸಂಘಗಳಲ್ಲಿ ಇರುವಂತ, ಎಲ್ಲ ಜಿಲ್ಲೆ ಒಳಗಿರುವಂತ ಎಲ್ಲರ ನಾಯಕತ್ವದಲ್ಲಿ ಇವತ್ತು ಯಾರೇ ಇದ್ರೂ ಕೂಡ ಕುಂಬಾರ ಕುಲಾಲ ಯುವ ವೇದಿಕೆ ನಮ್ಮ ಹಂಡ, ನಮ್ಮ ಮಾಬಲಾಂಡ ಇರ್ಬೋದು, ಅದೇ ರೀತಿ ನಮ್ಮ ಸುಜೀರ್ ಕುಡುಪ್ ಇರ್ಬೋದು, ನಮ್ಮ ನಗಲಿದಂತ ಎಷ್ಟೋ ಇರೋ ಅವರೆಲ್ಲರೂ ಕೂಡ ಬೇರೆ ಬೇರೆ ಸಂಘದ ವ್ಯಾಪ್ತಿಯಲ್ಲಿ ಅಧ್ಯಕ್ಷರಾಗಿದ್ದವರು. ಇವತ್ತು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಎಂತ ಯಶಸ್ವಿ ಇದ್ರೂ ಕೂಡ Kulala Kumbara Yuva ವೇದಿಕೆಯಲ್ಲಿ ಪಳಗಿದಂತ ಎಷ್ಟೋ ನಾಯಕರು ಇಲ್ಲಿ ಇವತ್ತು ಜವಾಬ್ದಾರಿಯಲ್ಲಿದ್ದಾರೆ. ನಾನು ಈಗಲಾಗ್ಲೂ ಹೇಳ್ತಿದ್ದೀನಿ, ನಾವು ಸಮಾಜವನ್ನು ಕಟ್ಟುವುದಾದ್ರೆ ಸ್ವಾರ್ಥ ಬಿಡಬೇಕು. ಸಮಾಜದ ಒಟ್ಟಿಗೆ ನಾವು ಕೇವಲ ಮಾತಿನ ಮಂಟಪದಲ್ಲಿ ಮಾಡಿದ್ರೆ ಆಗುದಿಲ್ಲ. ಅದರೊಟ್ಟಿಗೆ ನಮ್ಮ ಕ್ರಮ, ನಮ್ಮ ಶ್ರಮ, ನಮ್ಮ ತ್ಯಾಗ, ನಮ್ಮ ಸಹನೆ, ನಮ್ಮ ಜವಾಬ್ದಾರಿ ಎಲ್ಲವನ್ನು ಕೂಡ ಒಗ್ಗೂಡಿಸಿ ನಾವು ಈ ಒಂದು ಸಂಘಟನೆ ಕಟ್ಟುವಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅಂತ ಹೇಳುತ್ತಾ, ಇವತ್ತು ನಮ್ಮ ಕೆಲಸದಲ್ಲಿ ಎರಡು ವರ್ಷದಿಂದ ಬಯಲಾಗಿದೆ. ಅದೇ ರೀತಿ ನಮ್ಮ ವೇದಿಕೆಯಲ್ಲಿ ಈಗಾಗಲೇ ಅಧಿಕೃತವಾಗಿ ರಿಜಿಸ್ಟರ್ ಆಗಿದೆ. ಈಗಾಗಲೇ ಎಲ್ಲ ತಾಲೂಕುಗಳಲ್ಲಿ ಕೂಡ ಅಧಿಕೃತವಾಗಿ ನೋಂದಣಿ ಮಾಡಿ ಅದರಲ್ಲಿ ಒಂದು ನೋಂದಣಿಯ ಒಂದು ಅದರದ್ದು ಒಂದು ನಗದನ್ನು ಕೂಡ ಜಿಲ್ಲೆಯಲ್ಲಿ ಸ್ವಲ್ಪ ಮತ್ತೆ ನಮ್ಮ ತಾಲೂಕಿಗೆ ಮೀಸಲಾಗಿಟ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಲ್ಲಿ ನಮ್ಮ ಜಿಲ್ಲಾ ಕಚೇರಿ ನಮಗೆ ಅಗತ್ಯ ಬಿದ್ದಿದೆ. ಆದ ಕಾರಣ ಎಲ್ಲ ತಾಲೂಕುಗಳಿಂದ ಬರುವಂಥ ಪದಾಧ್ಯಕ್ಷರು, ಪದಾಧಿಕಾರಿಗಳು ವಾರಕ್ಕೊಮ್ಮೆ ನಮ್ಮ ಜಿಲ್ಲೆಯ ಕಚೇರಿಯಲ್ಲಿ ನಮ್ಮ ಸಭೆಯನ್ನು ಸೇರಿ ಮುಂದಿನ ಕಾರ್ಯಘಟ್ಟದಲ್ಲಿ ನಾವು ಏನು ಮಾಡಬೇಕು, ಸಾಮಾಜಿಕವಾಗಿ ಹೇಗೆ ಒಟ್ಟುಗೂಡಬೇಕು, ನಮ್ಮ ಧಾರ್ಮಿಕ ಕೇಂದ್ರಗಳಿಗೆ ನಾವು ಹೇಗೆ ಸಕ್ರಿಯ ಆಗಬೇಕು, ನಮ್ಮ ಜವಾಬ್ದಾರಿಯಲ್ಲಿ ಹೇಗೆ ನಾವು ಮುಂದುವರಿಬೇಕಂತೇಳಿ ಎಲ್ಲರಿಗೂ ಮಾರ್ಗದರ್ಶನ ಮಾಡುವಂಥ ಮಾರ್ಗದರ್ಶಕರಿದ್ದಾರೆ. ನಮ್ಮ ಸಮಾಜದಲ್ಲಿರುವಂತಹ ನಾಯಕರಿದ್ದಾರೆ. ಕಶ್ಮಲ ರಹಿತ ಇನ್ನೂ ಕೂಡ ನಮ್ಮ ಸಮಾಜದ ಮೇಲೆ ಪ್ರೀತಿ ಇಟ್ಟು ಕೆಲಸ ಮಾಡುವಂಥ ನಾಯಕರೇ ನಮಗೆ ಹುರಿದುಂಬಿಸುವಂಥ ನಾಯಕರೇ ನಮಗೆ ತುಂಬಾ ದೊಡ್ಡ ಆಸ್ತಿ ಅಂತ ಹೇಳುತ್ತಾ ಈ Kulala Kumbara Yuva ವೇದಿಕೆಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇವತ್ತು ಬಂದಿರುವಂಥ ಎಲ್ಲರೂ ಕೂಡ ತಮಗೆ ಮುಕ್ತ ಹೃದಯದಿಂದ ಆಶೀರ್ವಾದ ಮಾಡ್ಬೇಕಂತೇಳಿ ಜಿಲ್ಲಾಧ್ಯಕ್ಷನಾಗಿ ನಾನು ವಿನಯಪೂರ್ವಕವಾಗಿ ನಿಮಗೆ ಕೇಳುತ್ತಾ ನನ್ನ ಎರಡು ಪ್ರಾಸ್ತಾವಿಕವಾಗಿ ಮತ್ತು ಸ್ವಾಗತ ಭಾಷಣವನ್ನು ವಿರಾಮ ಚುಕ್ಕಿ ಹೇಳ್ತೀನಿ.